ನಮಸ್ತೆ ಸ್ನೇಹಿತರೆ, ನಾನಿವತ್ತು ಹಲಸಿನ ಹಣ್ಣಿನ halwa ಮಾಡೋಣ ಅಂತ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದೇನು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನಾನು ಹಲಸಿನ ಹಣ್ಣನ್ನು ನೀಟಾಗಿ ಬಿಡಿಸಿಟ್ಕೋತೀನಿ. ಹಲಸಿನ ಹಣ್ಣಲ್ಲಿ ತುಂಬಾ ಔಷಧೀಯ ಗುಣಗಳಿದೆ. ಇದು ಅಧಿಕ ಪ್ರಮಾಣದಲ್ಲಿ ವಿಟಮಿನ್ ಎನ ಹೊಂದಿರೋದ್ರಿಂದ ಇದು ಕಣ್ಣಿನ ತೊಂದರೆಗಳಿಗೆ, ಅಂದರೆ ಈರುಳ್ಳಿಗಣ್ಣಿನಂಥ ತೊಂದರೆಗಳಿಗೆ ತುಂಬಾ ಒಳ್ಳೆ ರೀತಿಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಲಸಿನ ಹಣ್ಣನ್ನು ಬಿಡಿಸಿಟ್ಕೊಂಡಾಗಿದೆ. ಬಾದಾಮ್ನ ಒಂದು ಅರ್ಧ ಅವರ್ ನೆನೆಸಿಟ್ಕೋತೀನಿ. ನಾನು ತೆಂಗಿನಕಾಯಲ್ಲಿ ಅರ್ಧ ಕಾಯಿನ ತಗೊಂಡಿದ್ದೀನಿ. ಅದನ್ನು ರುಬ್ಬೋಕ್ಕೆ ನಾನು ಅರ್ಧ ಲೋಟ ನೀರು ಹಾಕಿದ್ದೀನಿ. ಹಾಗೆ ಅದರ ಹಾಲನ್ನು ಎತ್ತಿಟ್ಕೋತೀನಿ. ನಾನು ಒಂದು ಕಪ್ ಹಲಸಿನ ಹಣ್ಣು, ನೂರು ಗ್ರಾಮ್ ಅಷ್ಟು ಅಕ್ಕಿನ ಒನ್ ಅವರ್ ನೆನೆಸಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಬಾದಾಮ್, ಕಾಯಿ ಹಾಲು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೂ ಟೇಬಲ್ ಸ್ಪೂನಷ್ಟು ತುಪ್ಪನ ಉಪಯೋಗಿಸ್ತೀನಿ. ಈಗ ಬಿಡಿಸಿಟ್ಕೊಂಡಂತಹ ಬಾದಾಮ್ನ ಸ್ಲೈಸ್ ಆಗಿ ಕಟ್ ಮಾಡ್ಕೋತೀನಿ. ಇಲ್ಲಿ ರುಬ್ಬೋಕ್ಕೆ ಹಲಸಿನ ಹಣ್ಣಿಗೆ ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರುಬ್ಬಿ ಅದಕ್ಕೆ ನೆನೆಸಿಟ್ಟಂಥ ಅಕ್ಕಿನ ಹಾಕಿ ತುಂಬ ನೈಸಾಗಿ ರುಬ್ಕೋತೀನಿ.
ಇದಿಷ್ಟಾದಮೇಲೆ ತೆಗೆದಿಟ್ಕೊಂಡಂತಹ ಕಾಯಿ ಹಾಲನ್ನು ಸೇರಿಸ್ತೀನಿ. ಇದು ಎರಡು ರೌಂಡ್ ಬಂದರೆ ಸಾಕು. ಇಲ್ಲಿ ಬಾದಾಮ್ನ ಹುರಿಯೋಕ್ಕೆ ಟೂ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಬಾದಾಮ್ನ ಹಾಕಿ ಅದು ಕಂದು ಬಣ್ಣಕ್ಕೆ ಬಂದಮೇಲೆ ಬೆಂಕಿನ ಆಫ್ ಮಾಡ್ಕೋತೀನಿ. ಇಲ್ಲಿ ಸಾಗ್ವಾನಿ ಎಳೆನ ಸ್ವಲ್ಪ ಬಾಡಿಸ್ಕೋತೀನಿ, ಯಾಕೆಂದರೆ ಅದನ್ನು ಪಾತ್ರೆಯಲ್ಲಿ ನೀಟಾಗಿಡೋದಕ್ಕೆ ಈಸಿ ಆಗುತ್ತೆ. ಮತ್ತು ಅದನ್ನು ಬಾಡಿಸೋದ್ರಿಂದ ಆ ಎಲೆ ಹರಿದೋಗೋದಿಲ್ಲ. ಈಗ ಪಾತ್ರೆಗೆ ಅದನ್ನು ಇಟ್ಟು ಅದಕ್ಕೆ ರುಬ್ಬಿರೋ ಅಂಥ ಹಿಟ್ಟನ್ನು ಹಾಕೋಣ. ಹಿಟ್ಟು ಹಾಕಿ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೋತೀನಿ. ಹಾಗೆ ಅದಕ್ಕೆ ಹುರಿದಿರೋವಂತಹ ಬಾದಾಮ್ ಕೂಡ ಹಾಕ್ತೀನಿ. ಇದಿಷ್ಟು ಆದಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದು ಕರೆಕ್ಟಾಗಿ ಕೂರಬೇಕು. ಹಾಗೆ ಇದನ್ನು ಬೇಯಿಸೋದಕ್ಕೆ ಇಡ್ಲಿ ಪಾತ್ರೆನ ಉಪಯೋಗಿಸಿದ್ರೆ ತುಂಬಾ ಉತ್ತಮ. ನಾನಿಲ್ಲಿ ಕುಕ್ಕರ್ನ ಉಪಯೋಗಿಸ್ತಿದ್ದೀನಿ. ಅದಕ್ಕೆ ಮೀಡಿಯಮ್ ಗ್ಲಾಸ್ನಲ್ಲಿ ಮೂರು ಗ್ಲಾಸ್ ನೀರು ಹಾಕ್ತೀನಿ. ಅದನ್ನು ಹನ್ನೆರಡರಿಂದ ಹದಿನಾಲ್ಕು ವಿಷಲ್ ಹೊಡೆಸಿದ್ದೀನಿ. ಇವಾಗ ವಿಷಲ್ ಹೋಗಿದೆ.
ನೋಡಿ, halwa ರೆಡಿ ಆಗಿದೆ. ಇದನ್ನು ಸರ್ವ್ ಮಾಡೋಣ. ಈಗ ರುಚಿಯಾದ ಸಿಹಿಯಾದ halwa ರೆಡಿಯಾಗಿದೆ. ಈ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.